ಆರೋಗ್ಯಕ್ಕೆ ಎಷ್ಟು ಹಿತ ಅದಾವೋ ಅವನ್ನ ನೋಡ್ಬೇಕು. ಅದರ ಸಲುವಾಗಿ ಸಾವಯವ ಪದ್ಧತಿಯಿಂದ ಬೆಳೆದಂಥ ತರಕಾರಿಗಳಾಗಲಿ, ಹಣ್ಣುಗಳಾಗಲಿ, ಕಾಳು ಕಡಿಗಳನ್ನಾಗಲಿ, ಮಸಾಲೆ ಪದಾರ್ಥಗಳನ್ನಾಗಲಿ ನಾವು ಉಂಡೀವಿ ಅಂತಂದ್ರೆ 70% ಕಾಯಿಲೆಗಳನ್ನು ನಾವು ತಡೆದಿಡಕ್ಕೆ ಸಾಧ್ಯ ಐತಿ. 70%, 1-2% ಅಲ್ರಿ, 20-30% ಅಲ್ಲ, 70% ರೋಗಗಳನ್ನು ಬಾಗಲ್ದ ಹೊರಗೆ ಇಡ್ಲಕ್ಕೆ ಸಾಧ್ಯ ಐತಿ. ನಾವು ಉಣ್ಬೇಕು. ಸುಮ್ಮನೆ ಅವ್ರು ಅದನ್ನು ಮಾಡಿದರು, ಇವ್ರು ಇದನ್ನು ಮಾಡಿದರು, ಹಂಗಾತು ಹಿಂಗಾತು, ಉಳ್ದು ಏನೂ ನೋಡಕ್ಕೆ ಹೋಗ್ಬೇಡ್ರಿ. ಮತ್ತು ಯಾವುದರ ನಮ್ಮ ಸುತ್ತಮುತ್ತ ಐತೆ ಅದನ್ನು, ಆಮ್ಯಾಗ ನಮ್ಮ ಪರಂಪರೆಯೊಳಗೆ ಏನು ಬಂದೈತೆ ಅದನ್ನು, ಇಲ್ಲ ಮೊನ್ನೊಂದು ಅದು ಇದು ಲೇಖನ ಬಂದಿತ್ತು, ಅದು ಮೊನ್ನೊಂದು ರಿಸರ್ಚ್ ಪೇಪರ್ ಬಂದಿತ್ತು, ನಿನಗೇನು ಮಾಡೋದು ರಿಸರ್ಚ್ ತೊಗೊಂಡು? ನಿಮ್ಮ ಅಪ್ಪ ರಗಡ್ ಮಾಡೇ ಬಂದಾನ, ನಮ್ಮ ಅಜ್ಜ ರಗಡ್ ರಿಸರ್ಚ್ ಮಾಡ್ಯಾನ ಅದ್ರಾಗ. ಈಗ ರಿಸರ್ಚ್ ಪೇಪರ್ದವ್ರು ಅಮೇರಿಕಾದವ್ರು ಮಾಡಿದರು, ಇಂಗ್ಲೆಂಡ್ದವ್ರು ಮಾಡಿದರು. ನಾ ಹೇಳಿದ್ನಲ್ಲ, ನಮ್ಮ ದೇಶದಾಗ 127 ಪ್ರಕಾರದ ಇಕೋ ಕ್ಲೈಮೆಟಿಕ್ ಝೋನ್ಸ್ ಅದಾವು. ಇನ್ನು ಅಮೇರಿಕಾ ಲಂಡನ್ ತೊಗೊಂಡು ನಮಗೇನು ಮಾಡೋದೈತಿ? ನಮ್ಮದ ಈ ಪ್ರದೇಶದಿಂದ ಆ ಪ್ರದೇಶದಾಗ ನಡೆಯಂಗಿಲ್ಲ, ಆ ಪ್ರದೇಶದಿಂದ ಆ ಪ್ರದೇಶದಾಗ ನಡೀದಿಲ್ಲ. ಈಗ ನೀವು ಇಲ್ಲೇ ಮಲೆನಾಡಿನೊಳಗೆ ಹೋಗ್ರಿ, ಇದ್ರೊಳಗೆ ಹೋಗ್ರಿ, ಅಲ್ಲಿ ಊಟ ಉಡುಗಿ ಪದ್ಧತಿ ಬೇರೆ ಐತಿ. ಎಲ್ಲದಕ್ಕೂ ಕೊಬ್ಬರಿ ಬಳಸ್ತಾರಲ್ಲಿ. ಅಲ್ಲಿ ಅತಿ ಮಳೆ ಆಗಿರೋದ್ರಿಂದ ಮಣ್ಣಿನೊಳಗಿರುವಂಥ ಕೆಲವೊಂದು ಖನಿಜದ ಅಂಶಗಳೆಲ್ಲ ಹರ್ಕೊಂಡು ಹೋಗಿರ್ತಾವೆ. ಅತಿ ಮಳೆ ಆಗೋದ್ರಿಂದ ಮಣ್ಣಿನಲ್ಲಿರುವಂಥ ಸುಮಾರು ಖನಿಜಾಂಶಗಳೆಲ್ಲ ಹರ್ಕೊಂಡು ಹೋಗಿರ್ತಾವೆ, ಬಸದು ಹೋಗ್ಯಾವು. ಹೀಗಾಗಿ ಅಲ್ಲಿ ಕಾಳುಗಳಲ್ಲಿ, ಅಲ್ಲಿ ಹಣ್ಣುಗಳಲ್ಲಿ ಯಾವ್ದು ಯಾವುದರ ಕೊರತೆ ಐತಲ್ಲ, ಆ ಕೊರತೆಯನ್ನು ತುಂಬುವ ಸಲುವಾಗಿ ಅಲ್ಲಿ ಆಹಾರ ಪದ್ಧತಿ ತಯಾರಾಗೈತಿ. ಅದನ್ನು ತುಂಬುವ ಸಲುವಾಗಿ. ಇಲ್ಲೇನೈತಲ್ಲ, ಇಲ್ಲೆಲ್ಲ ಬಿಸಿಲು ಬೀಳ್ತೈತಿ, ಕಡಿಮೆ ಮಳೆ ಐತಿ. ಇಲ್ಲಿ ಯಾವ ಯಾವ ಕೊರತೆಗಳದಾವು ಇವನ್ ತುಂಬುವ ಸಲುವಾಗಿ ಇಲ್ಲಿ ಆಹಾರ ಪದ್ಧತಿ ತಯಾರಾಗೈತಿ. ಇಲ್ಲಿದನ್ನು ಅಲ್ಲಿ ಉಣಬಾರ್ದು, ಅಲ್ಲಿದ್ದನ್ನು ಇಲ್ಲಿ ಉಣಬಾರ್ದು, ಅಲ್ಲಿದ್ರೆ ಅದನ್ನು, ಇಲ್ಲಿದ್ರೆ ಇದನ್ನು. ಉಪಚಾರನೂ ಸಹಿತ ಹಿಂಗೆ ಇತ್ತು ಮೊದಲು. ನೀವು ಮೊದಲ ವೈದ್ಯರ ಹತ್ರ ಹೋದ ಕೂಡಲೇ ವೈದ್ಯರು ಒಂದು ಮಾತು ಕೇಳ್ತಿದ್ರು, ನಿಮ್ಮ ಸಂಕಲ್ಪ ಹೇಳ್ರಿ ಅಂತ ಕೇಳ್ತಿದ್ರು ವೈದ್ಯರು ಸಹಿತ. ಈ ಪಾರಂಪರಿಕ ವೈದ್ಯರು ಅಂತಿದ್ರಲ್ಲ, ಅವ್ರ ಹತ್ರ ಹೋದ ಕೂಡಲೇ ಸಂಕಲ್ಪ ಹೇಳ್ರಿ ನಿಮ್ಮ ಮನ್ಯಾಗ ಏನಂತೀರಿ ಅಂತ. ನಾವು ಹೋದ ಕೂಡಲೇ ಶಂಭೋರಾಜ್ಞೆಯ ಪ್ರವರ್ತಮಾನ ಸಾಧ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವಯೋಸತವನ್ನಂತರೆ ಕಲಿಯುಗೆ ಪ್ರಥಮ ಚರಣೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಮೇರೋರ್ ದಕ್ಷಿಣ ದಿಗ್ಭಾಗೆ ಅಂದು ಕೃಷ್ಣಾ ನದಿಯ ಉತ್ತರದಲ್ಲಿ ಅಥವಾ ದಕ್ಷಿಣದಲ್ಲಿ, ಪೂರ್ವದಲ್ಲಿ, ಪಶ್ಚಿಮದಲ್ಲಿ, ಕಾವೇರಿಯ ಉತ್ತರ ಪಶ್ಚಿಮ ಯಾವ ನದಿಗಳಿರ್ತಾವ ಅವಕರ್ದು, ಗೋದಾವರಿ ಇತ್ತು ಅಂದ್ರೆ ಅದ್ರ ಉತ್ತರ, ಅಥವಾ ಯಾವ ಪರ್ವತ ಇರ್ತಾ ಆ ಪರ್ವತದ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರದಲ್ಲಿ ನಮ್ಮ ಊರೈತಂತ ಹೇಳ್ಬೇಕು ಅವಾಗ. ಆಮ್ಯಾಗ ನೀ ಏನು ಕೆಲಸ ಮಾಡ್ತಿ ಅನ್ನೋದು ನಿನ್ನ ಗೋತ್ರ ಹೇಳ್ತಿತ್ತು ಅವಾಗ. ಇವೆರಡನ್ನು ಕೇಳಿಕೊಂಡು ರೋಗ ಒಂದು ವೇಳೆ ಒಂದೇ ಇದ್ದರೂ ಸಹಿತ ನೀ ಯಾವ ಪ್ರದೇಶದೊಳಗೆ ಇರ್ತೀಯಲ್ಲ ಅದರ ಪ್ರಕಾರ ನಿನಗೆ ಅದರ ಮಾತ್ರೆಗಳನ್ನು ಹೆಚ್ಚು ಪ್ರಮಾಣ ಅಂತಿರ್ತಲ್ಲ ಔಷಧ, ಅದನ್ನ ಹೆಚ್ಚು ಕಡಿಮೆ ಕೊಡ್ತಿದ್ದವು. ಅಂದರೆ ಯಾವ ಭಾಗದೊಳಗಿನ ಜನರ ಇಮ್ಯುನಿಟಿ ಎಷ್ಟೈತಿ ಅಂತ.
ಅದರ ಜೊತೆ ಜೊತೆಗೆ ಯಾವ ಕೆಲಸ ಮಾಡೋದನ್ನಲ್ಲ ಅವನ ಇಮ್ಯುನಿಟಿ ಎಷ್ಟಿರ್ತೈತಿ ಅಂತ ತಿಳ್ಕೊಂಡು ಅವನಿಗೆ ಔಷಧದ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡಿಕೊಡೋದು ಈ ಸಾಮಾನ್ಯ ವೈದ್ಯನಿಗೂ ಸಹಿತ ಗೊತ್ತಿತ್ತು. ಅದರಂತೆ ಆಹಾರ ಐತೆ ನಮ್ಮದು. ಅದಕ್ಕೆ ನಾವು ಆಹಾರದೊಳಗೆ ಅವ್ರದ್ದು ಇವ್ರದ್ದು ಮತ್ತು ನಮ್ಮ ಶರೀರಕ್ಕೆ ಹಿತವಾದದ್ದನ್ನು ಉಣಬೇಕು, ಮಿತವಾದದ್ದನ್ನು ಉಣಬೇಕು, ವಿಷಮುಕ್ತವಾದದ್ದನ್ನು ಉಣಬೇಕು, ಹಸಿವಾದಾಗ ಉಣಬೇಕು ಅಂತ ಎಲ್ಲ ಹೇಳ್ತಿರ್ತಾರೆ. ಅವೆಲ್ಲ ನಿಮ್ಗೆ ಗೊತ್ತದ, ನೀವು ಭಾಳ ಶಾಣ್ಯರದಿರಿ, ಭಾಳ ದೊಡ್ಡ ದೊಡ್ಡ ಮಂದಿ ಅದೀರಿ. ನಿಮಗೆಲ್ಲ ನಾ ಏನು ಅದನ್ನೇನು ಕಲಿಸೋದಿಲ್ಲ. ನಾ ಇಷ್ಟೇ ಹೇಳ್ತೀನಿ, ನಮ್ಮ ಜೀವನದೊಳಗೆ ನಮ್ಗೆ ಎಷ್ಟು ಸಾಧ್ಯ ಐತಿ ಅಷ್ಟು ವಿಷಮುಕ್ತ ಆಹಾರವನ್ನು ಊಟ ಮಾಡಬೇಕು ಅಂತ. ಎಷ್ಟು ಶಕ್ಯ ಐತೆ ಅಷ್ಟು ವಿಷ ನಮ್ಮ ಶರೀರದೊಳಗೆ, ಅದು ನೀರಿನಿಂದನೇ ಆಗಲಿ, ಅಡಿಗೆಯಿಂದನೇ ಆಗಲಿ, ಇನ್ಯಾವ ಔಷಧದಿಂದನೇ ಆಗಲಿ, ಕಡಿಮೆ ವಿಷವನ್ನು ಶರೀರದೊಳಗೆ ಹಾಕೋಣ ಅಂತ. ಯಾಕಂದ್ರೆ ಇಡೀ ಜಗತ್ತು ಹಿಂಗಾಗಿ ಕುಂತೈತಲ್ಲ. ನಮ್ಮ ದೇಶದೊಳಗೆ ನಾ ಹೇಳಿದ್ನಲ್ಲಿ ನಿಮ್ಗೆ ಇಷ್ಟು ಭೂಮಿ ಐತಿ, ಇಷ್ಟು ಭೂಮ್ಯಾಗ ಸಾವಯವ ಬೆಳೆಯೋರ ಪ್ರತಿಶತ ಎಷ್ಟು? ಬರೀ 2%. ನಮ್ಮ ದೇಶದೊಳಗೆ ಒಟ್ಟು ಸಾವಯವ ಪದ್ಧತಿಗೆ ಒಳಪಟ್ಟಂಥ ಭೂಮಿಯ ಪ್ರಮಾಣ ಎಷ್ಟು ಅಂದ್ರೆ ಬರೇ 2%. ಆ 2% ಏನು ಬೆಳೀತಾರಲ್ಲ, ಬೆಳೆದ್ರಾಗ 99% ಎಕ್ಸ್ಪೋರ್ಟ್ ಆಕೈತಿ, 1% ಮಾತ್ರ ನಮ್ಮ ದೇಶದವ್ರು ತಿಂತಾರೆ. ಇದು ಎಂಥ ಮಾತು ನೋಡ್ರಿ. 99 ಎಲ್ಲ ಎಕ್ಸ್ಪೋರ್ಟ್, ರೊಕ್ಕ ಬೇಕಾಗೈತಿ ಇವಂಗ. ಅವ ಬೆಳೆದವನು ಸಹಿತ ಬಾಜಾರ್ದಂಗೆ ತಿಂತಾನ, ಎರಡು ದುಡ್ಡು ಹೆಚ್ಚು ಸಿಗ್ತೈತೆ ಅನ್ನೋಣ ಅದನ್ನು ಮಾರ್ತಾನ, ಸೊಯ್ದದ್ದನ್ನು ತಂದು ತಿಂತಾನೆ ರೀ. ಏನು ಮಾಡೋದು? ಅದಕ್ಕಿಂತ ಈ ಅಕ್ಕಿಗೆ ಹೆಂಗೆ ಚಲೋ ಮತ್ತು ನಿಮ್ಗೆ ಹೇಳ್ತೇನೆ. ಈ ರೂಪಾಯಿ ಕಿಲೋ ಅಕ್ಕಿ ಬರ್ತಾವಲ್ಲ, ಅವ್ರು ಭಾಳ ಶಾಣ್ಯಾರು. ವಾರಕ್ಕೆ ತಿಂಗಳಿಗೆ ಅಕ್ಕಿ ಬಂದ ಕೂಡಲೇ ಬಾಜಾರ್ದಾಗ ಮಾರಿ ಚಲೋ ಬಾಸ್ಮತಿ ತರ್ತಾರೆ ಅವರು. ಅವರಂಥ ಬುದ್ಧಿವಂತರು ಯಾರೂ ಅಲ್ಲತ್ತಿ ನಾನು. ಚಲೋ ತಿಂತಾವ್ರು. ಇವು ಚಲೋ ಹಾಲ ಮೊಸರ ಮಜ್ಜಿಗೆ ಮಾರಿ ಅಕ್ಕಿ ತಂದು ತಿನ್ನೋರು ಇವ್ರು. ಅದು ಆಕಳಂತಿರ್ತೈತಿ, ನಾ ಎಂಥ ಹಾಲು ಕೊಟ್ಟಿನಿ, ಇವ ತಿಂದು ಉಂಡು ಹಿಂಗೆ ಪುಟ್ಟಿ ಚಂಡಿ ನಂಗೆ ಇರ್ಬೇಕಾಗಿತ್ತು, ಹಿಂಗೆ ಕಾಲಾಗ ಕಾಲು ಸಿಕ್ಕೊಳಕತ್ತವಲ್ಲ ಇವನು, ಹಿಂಗ್ಯಾಕೆ ತೊಡಗಾಲು ಹಾಕ್ತಾನ ಅಂತ ಆಕಳು ಹೋಗಾಗ ಬರಾಗ ಹಿಂಗೆ ಹಿಂಗೆ ನೋಡ್ತಿರ್ತದೆ. ಅದಕ್ಕೇನು ಗೊತ್ತು, ಇವ ಡೇರಿಗೆ ಹಾಕಿ ಬಂದು ರೊಕ್ಕದಾಗ ದಾರು ಕುಡ್ದು ಬಂದಾನಂತ ಅದಕ್ಕೆ ಹೆಂಗೆ ಗೊತ್ತಾಗೋದು? ಅದು ಪಾಪ ತಿರ್ತೈತಿ. ನಾ ಇಷ್ಟು ಚಲೋ ಹಾಲು ಕುಡ್ದೀನಿ, ಕಸ ತಿಂದು ರಸ ಕೊಟ್ಟಿನಿ, ಇವ ರಸ ಕುಡ್ದವ ಹಿಂಗ್ಯಾಕೆ ಜೋಲಿ ಹೊಡಿತಾನ ಅಂತ ಅದಕ್ಕೆ ಸಮಸ್ಯೆ. ನಾವು ಒಳ್ಳೇದನ್ನು ಹಾಲು ನಿಮ್ಮ ಅಕ್ಕಪಕ್ಕದಾಗ ಎಲ್ಲಿ ಚಲೋ ಸಿಗ್ತೈತೆ ಅಂತ ನೋಡ್ರಿ. ಯಾವ ಹಾಲು ಸಿಗ್ತೈತೆ ಅದು ಚಲೋ ಹಾಲು ಸಿಗ್ತೈತೆ. ಇರಲಿಲ್ಲ ಅಂದ್ರೆ ಎಲ್ಲವಕ್ಕಿಂತ ಡೇಂಜರಸ್ ಹಾಲು ಅಂತಂದ್ರೆ ಈಗ ನಾ ಹೇಳೋದಿಲ್ಲ, ಹೇಳಿದ್ನಂದ್ರೆ ಕೆಲವು ಮಂದಿ ಹೊಟ್ಟೆ ಮ್ಯಾಗ ಕಾಲು ಬರ್ತಾವೆ, ಹೊಟ್ಟೆ ಕಾಲು ಕೊಟ್ಟಂಗೆ ಆಕೈತಿ. ನಾ ಹೇಳಿದ್ನಲ್ಲ, ಇಂಜೆಕ್ಷನ್ ಹೊಡೆದೇನು ಹಾಲು ತೆಗಿತಾರಲ್ಲ, ಡೇಂಜರಸ್ ಹಾಲು, ಅದನ್ನ ಒಟ್ಟ ಕುಡಿಬಾರ್ದು. ಎರಡನೇದ್ದು, ನಾವು ನೀವು ಹಾಲು ಇರಲಿಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಹಿಂಗೇನಿಲ್ಲ. ಆದ್ರೆ ಯಾವ ಹಾಲು ನಮ್ಮ ಪ್ರಕೃತಿಗೆ ಒಳ್ಳೆಯದಲ್ಲ, ಹಾಲು ತಿನ್ನಬಾರ್ದು ಅಂತ ನನ್ನ ಅಭಿಪ್ರಾಯ. ನೀವು ತಿಂದ್ರೆ ತಿನ್ರಿ, ವಯಸ್ಸಾಗೈತೆ, ಇನ್ನೇನು ಭಾಳ ದಿವ್ಸ ಇರೋರು ಅಲ್ಲ ಮಾಡೋರಲ್ಲ, ಆದ್ರೆ ನಡಿತೈತಿ. ಅವು ಮನ್ಯಾಗ ಸಣ್ಣ ಕೂಸುಗಳದಾವಲ್ಲ, ಹುಡುಗರು ಪಡುಗರು, ಅವಕಟ್ಟು ನಿಮ್ಮ ಕೈ ಮುಗಿದು ಹೇಳ್ತೇನೆ, ಅವಕ್ಕೆ ಒಟ್ಟ ಈ ಹಾಲು ಡೇರಿ ಹಾಲ ಪಾಲ ಉಣ್ಸಕ್ಕೆ ಹೋಗ್ಬೇಡ್ರಿ, ಒಟ್ಟ ಉಣ್ಸಕ್ಕೆ ಹೋಗ್ಬೇಡ್ರಿ. ಅವಕ್ಕೆ ಹಾಲಿಲ್ದ ಹಂಗೆ ಬೆಳ್ಯಾಕೆ ಕಲಿಸ್ರಿ ಅವಕ್ಕೆ. ಅವರು ದೀರ್ಘಾಯುಷ್ಯಗಳಾಗಿ ಬದುಕಲಿ. ನಿಮ್ಮ ಮಕ್ಕಳು ದೀರ್ಘಾಯುಷ್ಯಗಳು ಆಗ್ಬೇಕಂತ ನಿಮ್ಮ ಇಚ್ಛೆ ಐತಲ್ಲ, ದಯವಿಟ್ಟು ಹಾಲು ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸುತ್ತಮುತ್ತ ಎಲ್ಲಿ ಯಾರಾದರೂ ಹಾಲು ಹಿಂಡಿ ಕೊಡೋರು ಇದ್ರು, ಚಲೋ ಇದ್ರಂದ್ರೆ ಅವ್ನು ತಗೋರಿ, ಕೊಡ್ರಿ. ಇರಲಿಲ್ಲ ಅಂದ್ರೆ ಹಾಲು ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರು ಯಾರು ಬೇಕಾದ ಡೇರಿಯವ್ರು ಬಂದು ನಾನು ಕೇಳ್ರಿ, ಅವ್ರು ಹೇಳ್ತಾನೆ ನಿಮ್ಮ ಡೇರಿ ಹಾಲು ಎಷ್ಟು ಬರ್ತೈತಿ, ಎಲ್ಲಿಂದ ಬರ್ತೈತಿ, ಮಾರಾಟ ಎಷ್ಟು ಮಾಡ್ತೀರಿ, ಕಲೆಕ್ಷನ್ ಎಷ್ಟು ಮಾಡ್ತೀರಿ. ದೊಡ್ಡ ದೊಡ್ಡ ಡೇರಿಯವ್ರ ಜೊತೆ ನಂದು ಭಾಳ ಚಲೋ ಸಂಬಂಧ ಐತಿ. ನಮ್ಮ ದೇಶದಾಗ ಉತ್ತರದಾಗ 80% ಡೂಪ್ಲಿಕೇಟ್ ಹಾಲು ಐತಿ, ದಕ್ಷಿಣದಾಗ 60% ಡೂಪ್ಲಿಕೇಟ್ ಹಾಲು ಐತಿ. ಹಾಲು 80% ಡೂಪ್ಲಿಕೇಟು, 20% ಅಷ್ಟೇ ಒರಿಜಿನಲ್ ಉತ್ತರ ಭಾರತದಾಗ. ದಕ್ಷಿಣ ಭಾರತದೊಳಗೆ 60% ಡೂಪ್ಲಿಕೇಟ್ ಹಾಲು ಐತಿ, 40% ನಿಜವಾದ ಹಾಲು ಐತಂತ. ಇದ್ರಾಗ ಯಾರು ಪಾರಾಗಕ್ಕೆ ಸಾಧ್ಯ ಐತಿ? ನಾವು ನೀವು ಎಲ್ಲ ಅಷ್ಟ. ಇದು ಅಲ್ದ ಯಾರಿಗೆ ಸಾಧ್ಯ ಐತೆ ಅವ್ರಿಗೆ ನಿಮಗೆ ನನ್ನ ವಿನಂತಿ ಅಂದ್ರೆ ಏನು, ನಿಮಗೆ ಸಾಧ್ಯ ಇದ್ರೆ ಜವಾರಿ ಆಕಳ ಹಾಲ, ಮೊಸರ, ಮಜ್ಜಿಗೆ, ತುಪ್ಪ, ಬೆಣ್ಣೆ ಇಂಥದ್ದು ಸಿಗ್ತಿತ್ತಂದ್ರೆ ಒಬ್ಬ ಮನುಷ್ಯ 120 ಗ್ರಾಮ್ ತುಪ್ಪ ತಿಂದರೂ ಸಹಿತ ಏನೂ ತೊಂದರೆ ಆಗೋದಿಲ್ಲ. ಜವಾರಿ ಆಕಳದ್ದು ಕಟದದ್ದಿತ್ತಂದ್ರೆ ಮತ್ತು ಕಡದದ್ದಿತ್ತಂತಂದ್ರೆ ಮಸ್ತ್ ಉಂಡ್ರಿ ನೀವು, ಯಾವ ಕೊಲೆಸ್ಟ್ರಾಲು ಆಗೋದಿಲ್ಲ.